ಏ, ಯಾಕೋ ತಮ್ಮ ಹಿಂಗ ಅವಸರ ಹೊಂಟಿದಿ? ಎಲ್ಲಿ ಹೋಗಿದೆ?
ಕೆಲ್ಸಕ್ಕೆ ಹೋಗಿನಲ್ಲ.
ಹಾ, ಕೆಲಸಕ್ಕ? ಅಲ್ಲೋ, ಈ ಸರಿ 10ನೇ ತಗೊಂಡಲ್ಲ, ಎಕ್ಸಾಮ್ ಅದ ಬಂದಾವು, ಅಭ್ಯಾಸ ಮಾಡ್ಕೊಂಡ್ಬಿಟ್ಟ ಕೆಲಸಕ್ಕೆ ಯಾಕೋ?
ಎಲ್ಲಾ ಓದ್ಕೊಂಡ ಪಾಸ್ ಅಂತೂ ಪಕ್ಕಾ ಆತನಿ. ಆದ್ರ ನಾಳೆ ಕಾಲೇಜ್ ಕದ ಹಚ್ಚಕ್ ರಾಕ್ ಬೇಕಲ್ಲ, ಅದಕ್ಕೆ ಏನ್ ಮಾಡುದು? ಮನಿ ಪರಿಸ್ಥಿತಿ ಬಾಳ ಗಂಭೀರ ಐತಿ. 2 ದಿವ್ಸ ಎಕ್ಸಾಮ್ ಗ್ಯಾಪ್ ಬೇರೆ ಇದ್ದು ಒಂದಾಗಿ ಕೆಲ್ಸಕ್ಕೆ ಹೋಗಿನಿ.
ಹಂಗಿದ್ರ ಒಂದ್ ಕೆಲಸ ಮಾಡ್ನಿ, ನಮ್ಮಂತ ನಿಮ್ಮಂತ ಬಡ್ರ ಮಕ್ಕಳ ಸಲುವಾಗಿ, ಈಗೇನ್ 10th exam ಬರ್ದ PUC ಹೋಗ್ತಿರ್ತಾರ ನೋಡ, ಅಂತ ವಿದ್ಯಾರ್ಥಿಗಳ ಸಲುವಾಗಿ ಇಲ್ಲೇ ನಮ್ಮ ಮುದ್ದೇಬಿಹಾಳ ತಾಲೂಕಿನ ನಾಗರಬೆಟ್ಟದಾಗಿರುವ ಆಕ್ಸ್ಫರ್ಡ್ PU science college ಒಳಗ ಜೀನಿಯಸ್ ಅನ್ನೋ ಒಂದು ಅವಾರ್ಡ್ ಎಕ್ಸಾಮ್ ಇಟ್ಟಾರ. ಆ ಎಕ್ಸಾಮ್ ದಾಗ ಫಸ್ಟ್ ಯಾರು ಬರ್ತಾರ ನೋಡು, ಮೊದಲನೇ ಬಹುಮಾನ 75,000 ಕೊಡತ್ತಾರ, ಎರಡನೇ ಬಹುಮಾನ 50,000 ಕೊಡತ್ತಾರ, ಮೂರನೇ ಬಹುಮಾನ 30,000 ಕೊಡತ್ತಾರ, ನಾಲ್ಕನೇ ಬಹುಮಾನ 15,000 ಕೊಡತ್ತಾರ, ಐದನೇ ಬಹುಮಾನ 10,000 ಕೊಡತ್ತಾರ, ಆರನೇ ಬಹುಮಾನ 5,000 ಕೊಡತ್ತಾರ. ಅಷ್ಟ ಅಲ್ಲ, 7ರಿಂದ 10ನೇ ಸ್ಥಾನ ಬಂದವ್ರಿಗೂ 2,500 ರೂಪಾಯಿ ಪ್ರತಿಯೊಬ್ಬರಿಗೂ ಕೊಡತ್ತಾರ.
ಅಣ್ಣ, ಈ ಪರೀಕ್ಷೆ ಇಂಗ್ಲಿಷ್ ಮಾಧ್ಯಮ ಅಷ್ಟೇ ಇರ್ತಾವನ?
ತಮ್ಮ, ಬಾಳ್ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ. ಇಂಗ್ಲಿಷ ಮತ್ ಕನ್ನಡ ಎರಡು ಮಾಧ್ಯಮ ಒಳಗ ಈ ಪರೀಕ್ಷೆ ಇರ್ತಾವ. ಇನ್ನೊಂದ್, ಈ ಪರೀಕ್ಷೆ ಹೆಂಗಿರ್ತಾವ ಅಂದ್ರ ಟೋಟಲ್ 60 ಮಾರ್ಕ್ಸ್ ಇರ್ತಾವ. ಇಂಗ್ಲಿಷ್ ಗ್ರಾಮರ, ಗಣಿತ ಮತ್ತ ವಿಜ್ಞಾನ ಬಗ್ಗೆನ ಕ್ವಶನ್ ಪೇಪರ್ ಇರ್ತೈತಿ. ಮತ್ ಇನ್ನೊಂದು, ಸ್ಟೇಟ್ ಬೋರ್ಡ್, ICSE, CBSE ವಿದ್ಯಾರ್ಥಿಗಳು ಈ ಪರೀಕ್ಷೆಕ್ಕ ಕೊಡ್ಬೋದು.
ಹೌದಾ ಅಣ್ಣ? ಹಂಗಾದ್ರೆ ಎಷ್ಟನೇ ತಾರೀಕು ಪೇಪರ್ ಅದಾವ?
ಇದ ಏಪ್ರಿಲ್ 5ನೇ ತಾರೀಕ ಮುಂಜಾನೆ 11:30ಗೆ ಇರ್ತಾವ. ನೀ ಏನ್ ಮಾಡು, ಈಗಿಂದ ಈಗ ರಿಜಿಸ್ಟರ್ ಆಗ. ಹೆಚ್ಚಿನ ಮಾಹಿತಿಗೆ ಅಲ್ಲಿ ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ. ಇನ್ನೂ ಏನಾರ ನಿಂಗೆ ಡೌಟ್ ಇದ್ರ ಆ ನಂಬರ್ ಕಾಲ್ ಮಾಡು, ಹೆಚ್ಚಿನ ಮಾಹಿತಿ ಕೊಡ್ತಾರ ಅವ್ರು. ಎಲ್ಲರಿಗೂ ನಮಸ್ಕಾರ ರೀ. ಇಂಥ ಬಡತನದಾಗಿರೋ ಎಷ್ಟೋ ಬಡ ಮಕ್ಕಳಿಗೆ ಸಾಲಿ ಕಲಿಬೇಕು ಅನ್ನೋದು ಬಹಳ ಆಸೆ ಇರ್ತೈತಿ. ಆದ್ರೆ ಏನ್ ಮಾಡುದ್ರಿ, ಈ ಬಡತನ ಅನ್ನೋದು ಬಹಳ ಕೆಟ್ಟ ಐತಿ. ಅಂತ ವಿದ್ಯಾರ್ಥಿಗಳ ಸಲುವಾಗಿ ಇದೊಂದು ಒಳ್ಳೆ ಅವಕಾಶ ಐತಿ. ದಯವಿಟ್ಟು ಎಲ್ರು ಈ ಎಕ್ಸಾಮ್ ಕುಂಡ್ರಿ, ಎಲ್ರು ಪಾಸ್ ಆಗ್ರಿ, ಒಳ್ಳೆ ಬಹುಮಾನ ತಗೋರಿ. ಹಂಗ ಈ ವಿಡಿಯೋ ಜಾಸ್ತಿ ಜಾಸ್ತಿ ಶೇರ್ ಮಾಡ್ರಿ, ಎಲ್ಲಾ ಬಡ ಮಕ್ಕಳಿಗೆ ಅನುಕೂಲ ಆಗ್ಲಿ. ನಮಸ್ಕಾರ.